ತಾಲೂಕಲ್ಲಿ ಈಗಾಗಲೇ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಹಿತಿ ಕೊಟ್ಟಂಗೆ ನಮಗೆ ನಿನ್ನೆ ಮಧ್ಯಾಹ್ನ 12 ಗಂಟೆ ಅಷ್ಟರಲ್ಲಿ 138 ಪ್ರಕರಣಗಳು ದಾಖಲಾತಿ ಆಗಿತ್ತು. ನಿನ್ನೆ ಸಂಜೆ 8 ಗಂಟೆ ಅಷ್ಟರಲ್ಲಿ ಸುಮಾರು ಒಂದು 187 ಪ್ರಕರಣ ದಾಖಲಾಗಿತ್ತು. ಇವತ್ತು ಮಧ್ಯಾಹ್ನ 12 ಗಂಟೆಗೆ 241. ಸೊ ದಿನೇ ದಿನೇ ಗಂಟೆ ಗಂಟೆಯಾಗಿ ನಮಗೆ ಸಂಖ್ಯೆಗಳು ಕಡಿಮೆ ಆಗ್ತಾ ಇದೆ. ಈಗಾಗಲೇ ತಮ್ಗೆ ತಿಳಿದಂಗೆ ICU ಅಲ್ಲಿದ್ದಂಥವ್ರು ವಾರ್ಡ್ ಲೆವೆಲ್ಗೆ ಬರ್ತಾ ಇದ್ದಾರೆ, ವಾರ್ಡ್ ಲೆವೆಲ್ ಇದ್ದಂಥವ್ರು ಡಿಸ್ಚಾರ್ಜ್ ಆಗಿ ಗುಣಮುಖರಾಗಿ ಮನೆಗೆ ಹೋಗ್ತಾ ಇದ್ದಾರೆ. ನಮಗೊಂದು ಒಳ್ಳೆಯ ಬೆಳವಣಿಗೆ ಏನಂದ್ರೆ ಇದರಲ್ಲಿ ಯಾರೂ ಕೂಡ ವಾರ್ಡಿಂದ ICUಗೆ ಹೋಗುವಂಥದ್ದು ಅಥವಾ ICU ಇಂದ ಹೈಯರ್ ಟ್ರೀಟ್ಮೆಂಟ್ ಸೆಂಟರ್ಗೆ ಹೋಗ್ಬೇಕಾದಂಥ ಅಗತ್ಯ ಬಂದಿಲ್ಲ. ಸಂಖ್ಯೆಗಳು ಜಾಸ್ತಿ ಮಟ್ಟದಲ್ಲಿ ಉಲ್ಬಣ ಏನಾಗ್ತಾ ಇಲ್ಲ, ಇದರಲ್ಲಿ ಎಲ್ಲ ಒಂದು ಕಂಟ್ರೋಲ್ ಇದೆ. ನಮ್ಮ ಅಧಿಕಾರಿಗಳೆಲ್ಲರೂ ಕೂಡ ತುರ್ತಾಗಿ, ಶೀಘ್ರವಾಗಿ, ತೀವ್ರವಾಗಿ ಕೆಲಸ ಮಾಡಿದ್ರಿಂದ ನಾವಿದನ್ನ ಒಳ್ಳೆ ಇದನ್ನ ಕಂಟ್ರೋಲ್ ಮಾಡೋದ್ರಲ್ಲಿ, ನಿಯಂತ್ರಣ ಮಾಡೋದ್ರಲ್ಲಿ ಅನುಕೂಲ ಆಗಿದೆ. ಅಷ್ಟೇ ಅಲ್ಲ, ಆಶಾ ಕಾರ್ಯಕರ್ತರ ಮುಖಾಂತರವಾಗಿ ನಾವೆಲ್ಲಲ್ಲಿ ಒಂದು ಡೌಟ್ ಮೇಲೆ ಹಾಟ್ಸ್ಪಾಟ್ ಡೇ ಅಂತ ಇದೆ, ಆ ಹಾಟ್ಸ್ಪಾಟ್ಗಳ ಸುತ್ತಮುತ್ತ ಸರ್ವೆ ಮಾಡ್ತಾ ಇದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಭವನದಲ್ಲಿ ಕ್ಲಿನಿಕ್ ಓಪನ್ ಮಾಡಿ ಅಲ್ಲೇ IV ಕೊಡ್ತಾ ಇದೀವಿ. ಈ ರೀತಿಯಾಗಿ ನೇರವಾಗಿ ಯಾರ್ಯಾರಿಗೆಲ್ಲ ನಾವು ತಲುಪಬೇಕು ತಲುಪಿದೀವಿ. ಮತ್ತೆ ವಿಶೇಷವಾಗಿ ನಮ್ಮ ಮಾಧ್ಯಮ ಮಿತ್ರರಿಗೂ ಕೂಡ ಒಂದು ಧನ್ಯವಾದಗಳು. ತಾವು ಕೊಟ್ಟಂತ ಒಂದು ಮಾಹಿತಿಯಿಂದ ಕೆಲವೊಂದು ಪ್ರಕರಣಗಳು ಯಾರು ಊರುಗಳಲ್ಲಿ ಏನಾದ್ರು ಸಾಮಾನ್ಯವಾಗಿ ಆಗಿರ್ಬೋದು ಅಂತಂದವರು ಕೂಡ ಇಲ್ಲಿ ಬಂದು ಇವತ್ತು ಚಿಕಿತ್ಸೆ ಪಡಿತಾ ಇದ್ದಾರೆ, ಅವರು ಕೂಡ ಗುಣಮುಖರಾಗ್ತಾ ಇದ್ದಾರೆ. ಆದ್ರಿಂದ ಇದರಿಂದ ಆತಂಕ ಪಡೋದೇನು ಬೇಕಾಗಿಲ್ಲ, ಎಲ್ಲ ಕೂಡ ನಾವು ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದೀವಿ. ತಮ್ಮ ಸಹಕಾರ ಇರಲಿ. ಮತ್ತೆ ಸಾರ್ವಜನಿಕರಿಗೆ ಏನೇ ಆದ್ರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಇದೆ, ನಮ್ಮ GH ಇದೆ, ಇವೆರಡರ ಮಧ್ಯೆ ನಾವೆಲ್ಲರಿಗೂ ಕೂಡ ಪರಿಹಾರ ಕೊಡುತ್ತೆ. ಇವತ್ತು ಕೆಲವೊಂದು ಏನು ಕಿಡ್ನಿ ಫಂಕ್ಷನ್ಗೆ ಸ್ವಲ್ಪ ಇಶ್ಯೂ ಇತ್ತು, BP ಯಾರ್ದು ಲೋ ಆಯ್ತು ಅಂತವ್ರನ್ನ ಒಂದು 2-3 ಪ್ರಕರಣಗಳನ್ನ ಆಕಾಶಕ್ಕೆ ಕಳಿಸಿದಂಥದ್ದಿದೆ, ಈಸ್ಟ್ ಪಾಯಿಂಟ್ ಕಳಿಸಿದಂತೆ ಅವರೆಲ್ಲರೂ ಕೂಡ ICU ಅಲ್ಲಿ ಸ್ಟೇಬಲ್ ಕಂಡೀಷನ್ ಅಲ್ಲಿ ಎಲ್ಲರೂ ಇದ್ದಾರೆ.